ಎಲ್ಲರಿಗೂ ನಮಸ್ಕಾರ. ಗಣೇಶನ ಬಗ್ಗೆ ನಿಮಗೇನ್ ಗೊತ್ತು? ಅವನು ವಿಘ್ನ ನಿವಾರಕ, ಜ್ಞಾನದ ದೇವರು ಮತ್ತು ಮೊದಲ ಪೂಜೆ ಸ್ವೀಕರಿಸುವಾತ. ಆದರೆ ಗಣೇಶನ ಕತೆ ಇಲ್ಲಿಗೆ ಮುಗಿಯುವುದಿಲ್ಲ. ಈ ವಿಘ್ನ ನಿವಾರಕನಿಗೆ ತನ್ನದೇ ಆದ ಒಂದು ಕುಟುಂಬ ಇದೆ. ಅದು ಸಂಪೂರ್ಣ ಜೀವನದ ಅರ್ಥವನ್ನು ತಿಳಿಸುತ್ತದೆ. ಅವನ ಪತ್ನಿಯರು ಮತ್ತು ಮಕ್ಕಳ ಬಗ್ಗೆ ನಿಮಗೆ ತಿಳಿದಿದೆಯಾ? ಇಲ್ಲದಿದ್ದರೆ ಈ ವಿಡಿಯೋ ನಿಮಗಾಗಿ. ಈ ಕಥೆಯನ್ನು ಪೂರ್ಣವಾಗಿ ಕೇಳಿದ ನಂತರ ನಿಮ್ಮ ಜೀವನದಲ್ಲಿಯೂ ಒಂದು ಅದ್ಭುತ ಬದಲಾವಣೆಯಾಗುತ್ತದೆ. ಹಾಗಾದರೆ ಈ ಪವಿತ್ರ ಕಥೆ ಯಾವುದು ಎಂದು ತಿಳಿಯೋಣ ಬನ್ನಿ. ಸತ್ಯಯುಗದ ಕಾಲದಲ್ಲಿ ಗಣೇಶನು ತನ್ನ ಅಸಾಮಾನ್ಯ ಬುದ್ಧಿವಂತಿಕೆ ಮತ್ತು ವಿನಯಶೀಲತೆಯಿಂದ ಎಲ್ಲರ ಮೆಚ್ಚುಗೆ ಗಳಿಸಿದ್ದನು. ಆದರೆ ಒಂದು ಚಿಕ್ಕ ಸಮಸ್ಯೆ ಇತ್ತು. ಗಣೇಶನ ವಿವಾಹ ವಿಳಂಬವಾಗುತ್ತಿತ್ತು. ಅವನು ವಕ್ರತುಂಡ ಮತ್ತು ದಪ್ಪ ಹೊಟ್ಟೆಯಿಂದಾಗಿ ಯಾರೂ ಅವನನ್ನು ವಿವಾಹವಾಗಲು ಸಿದ್ಧರಿರಲಿಲ್ಲ. ಆಗ ದೇವಾನುದೇವತೆಗಳು ಗಣೇಶನ ಸ್ಥಿತಿಯನ್ನು ನೋಡಿ ದುಃಖಿತರಾದರು. ಅವರು ಶಿವ ಮತ್ತು ಪಾರ್ವತಿಯರ ಬಳಿ ಹೋಗಿ ಗಣೇಶನ ವಿವಾಹದ ಬಗ್ಗೆ ಚರ್ಚಿಸಿದರು. ಎಲ್ಲರೂ ಸೇರಿ ಒಂದು ಉಪಾಯ ಹುಡುಕಿದರು. ಅವರು ತಮ್ಮ ಶಕ್ತಿ ಮತ್ತು ಜ್ಞಾನವನ್ನು ಒಂದೆಡೆ ಸೇರಿಸಿ ಇಬ್ಬರು ದಿವ್ಯ ಕನ್ಯೆಯರನ್ನು ಸೃಷ್ಟಿಸಿದರು. ಈ ಕನ್ಯೆಯರಲ್ಲಿ ಒಬ್ಬಳು ಸಂಪತ್ತು ಮತ್ತು ಸಮೃದ್ಧಿಯ ಪ್ರತೀಕವಾದ ಅಸಾಧಾರಣ ಸೌಂದರ್ಯವುಳ್ಳ ರಿದ್ಧಿ, ಮತ್ತೊಬ್ಬಳು ಯಶಸ್ಸು ಮತ್ತು ದೈವಿಕ ಶಕ್ತಿಯ ಪ್ರತಿರೂಪವಾದ ತೇಜಸ್ಸುಳ್ಳ ಸಿದ್ಧಿ. ದೇವತೆಗಳು ಈ ಇಬ್ಬರು ಕನ್ಯೆಯರನ್ನು ಗಣೇಶನ ಬಳಿ ಕರೆತಂದು, ಹೇ ವಿಘ್ನನಾಶಕ, ಈ ಇಬ್ಬರು ನಿನಗಾಗಿ ಹುಟ್ಟಿದವರು, ಇವರೇ ನಿನ್ನ ಯೋಗ್ಯ ಪತ್ನಿಯರು ಎಂದು ಹೇಳಿದರು. ಗಣೇಶನು ಇಬ್ಬರ ದಿವ್ಯ ಸ್ವರೂಪವನ್ನು ನೋಡಿ ಅತ್ಯಂತ ಸಂತುಷ್ಟನಾದನು. ಅವನು ಪ್ರೀತಿಯಿಂದ ಅವರನ್ನು ಸ್ವೀಕರಿಸಿದನು. ಹೀಗೆ ಜಗತ್ತಿನ ವಿಘ್ನ ನಿವಾರಕನಿಗೆ ಸಂಪತ್ತು ಮತ್ತು ಯಶಸ್ಸು ಪತ್ನಿಯರಾಗಿ ಬಂದರು. ಸಮಯ ಕಳೆದಂತೆ ಗಣೇಶ ಮತ್ತು ರಿದ್ಧಿ ಸಿದ್ಧಿ ದಂಪತಿಗಳಿಗೆ ಇಬ್ಬರು ಪುತ್ರರು ಜನಿಸಿದರು. ಒಬ್ಬನ ಹೆಸರು ಶುಭ, ಮತ್ತೊಬ್ಬನ ಹೆಸರು ಲಾಭ. ಶುಭ ಅಂದರೆ ಮಂಗಳಕರ ಅಥವಾ ಒಳ್ಳೆಯ ವಿಷಯಗಳು. ಇವನ ತಾಯಿಯಾದ ರಿದ್ಧಿಯಂತೆ ಇವನು ಜೀವನದಲ್ಲಿ ಸಮೃದ್ಧಿಯನ್ನು ತರುತ್ತಾನೆ. ಇನ್ನೊಬ್ಬ ಲಾಭ ಅಂದರೆ ಪ್ರಯೋಜನ ಅಥವಾ ಲಾಭ. ಇವನು ಸಿದ್ಧಿಯಂತೆ ನಮ್ಮ ಕಾರ್ಯಗಳಲ್ಲಿ ಯಶಸ್ಸು ಮತ್ತು ಲಾಭವನ್ನು ತರುತ್ತಾನೆ. ಈ ಕಥೆಯ ಸಾರಾಂಶವೇನೆಂದರೆ, ಗಣೇಶನಿಗೆ ಪೂಜೆ ಸಲ್ಲಿಸುವುದರಿಂದ ಕೇವಲ ಜ್ಞಾನ ಮತ್ತು ಬುದ್ಧಿ ಮಾತ್ರ ಸಿಗುವುದಿಲ್ಲ. ಅವರ ಜೊತೆ ಇವರು ರಿದ್ಧಿ, ಸಿದ್ಧಿ ಮತ್ತು ಶುಭ ಲಾಭರಿಂದಾಗಿ ನಮಗೆ ಸಂಪೂರ್ಣ ಆಶೀರ್ವಾದ ಸಿಗುತ್ತದೆ. ಗಣೇಶನ ಈ ಕುಟುಂಬದ ಮಹತ್ವವನ್ನು, ಗಣೇಶನ ಪೂಜೆ ಮಾಡುವುದರಿಂದ ನಮ್ಮಲ್ಲಿರುವ ಎಲ್ಲಾ ಅಡೆತಡೆಗಳು ದೂರವಾಗುತ್ತದೆ. ಅವರ ಪತ್ನಿ ರಿದ್ಧಿ ನಮ್ಮ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷ ತರುತ್ತಾಳೆ. ಸಿದ್ಧಿ ನಮ್ಮೆಲ್ಲಾ ಪ್ರಯತ್ನಗಳಲ್ಲಿ ಯಶಸ್ಸು.
ಸಿದ್ಧಿ ಮತ್ತು ಶಕ್ತಿಯನ್ನು ತುಂಬುತ್ತಾಳೆ ಮತ್ತು ಅವರ ಪುತ್ರರಾದ ಶುಭ ಮತ್ತು ಲಾಭ ನಮ್ಮ ಜೀವನಕ್ಕೆ ಮಂಗಳ ಮತ್ತು ಲಾಭ ತರುತ್ತಾರೆ. ಆದ್ದರಿಂದ ಮುಂದಿನ ಬಾರಿ ನೀವು ಗಣೇಶನ ಪೂಜೆ ಮಾಡಿದಾಗ ಈ ಇಡೀ ಕುಟುಂಬವನ್ನು ನೆನಪಿಸಿಕೊಳ್ಳಿ, ಏಕೆಂದರೆ ಸಂಪೂರ್ಣ ಆಶೀರ್ವಾದವು ಈ ಪರಿವಾರದ ಆರಾಧನೆಯಲ್ಲಿ ಅಡಗಿದೆ. ಈ ಕಥೆಯು ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ತರಲಿ ಎಂದು ಹಾರೈಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.